ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಮನೆಗೆ ಅಷ್ಟ ದಿಗ್ಬಂಧನಕ್ಕೆ 108 ಗಿಡಮೂಲಿಕೆಗಳನ್ನು ಹಾಕಿ ಮಾಡುವಂಥದ್ದು. ಇನ್ನೊಂದು ಏಕಮುಖದಲ್ಲಿ ಮಾಡ್ತಕ್ಕಂಥದ್ದು, ಅಂತಂದರೆ ಒಂದು ಕುಡಿಕೆಯಲ್ಲಿ ತುಂಬಿ ಕೊಡುವಂಥದ್ದು. ಇದಕ್ಕೆ ಪ್ಯೂರ್ ಅಂದರೆ ಪ್ಯೂರ್ ಗಿಡಮೂಲಿಕೆಗಳನ್ನು ಹಾಕುವಂಥದ್ದು. ಇದಕ್ಕೆ ನಿಮಗೆ ಬೇಕಾಗಿರ್ತಕ್ಕಂಥ ಮೆಟೀರಿಯಲನ್ನು ನೀವು ಇಲ್ಲಿ ನೋಡ್ಬೋದು. ನಿಮಗೆ ಇಲ್ಲಿ ನಾವು ಐಟಮ್ಗಳನ್ನು ತೋರಿಸ್ಬೋದಷ್ಟೆ, ಆದರೆ ಇದರ ಮೂಲ ಮಂತ್ರಗಳಾಗ್ಬೋದು ಅಥವಾ ತಂತ್ರಗಳನ್ನು ಈಗ ನೋಡ್ತಿರ್ತಕ್ಕಂಥ ಈ ವಿಡಿಯೋದಲ್ಲಿ ನೋಡ್ತಕ್ಕಂಥದ್ದೆಲ್ಲದು ನೀವು ನೋಡ್ಕೊಳ್ಬೋದು, ಯಾವುದೇ ಥರದ ಸಮಸ್ಯೆ ಇಲ್ಲ. ಬಟ್ ಇದನ್ನು ಮಾಡಬೇಕು ಅಂತಂದಾಗ ಯಾವುದಾದ್ರೂ ಒಂದು ದೇವಿಯ ಅಥವಾ ಒಂದು ದೈವದ ಅನುಗ್ರಹ ಇದ್ದರೆ ತುಂಬ ಒಳ್ಳೆಯದು. ಏಕೆಂದರೆ ಇದೆಲ್ಲ ಆದಮೇಲೆ ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಪ್ರಾಣ ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂತ ಅಂದರೆ ನೀವು ತುಂಬಿದ್ದು ವೇಸ್ಟ್ ಆಗುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು, ಬ್ರಹ್ಮದಂಡೆ ಬೇರು ಎಡಮುರಿ ಬಲ ಮುರಿದು. ಮತ್ತು ಇಲ್ಲಿ ನೋಡ್ಬೋದು, ಇದು ಅಂಕಾಲೆ ಕಡ್ಡಿ, ಇದು ಪ್ಯೂರ್ ಅಂಕಾಲೆದಿದು. ಸೊ ಅದನ್ನು ಕೂಡ ತಗೊಂಡಿದ್ದೀವಿ. ಇದನ್ನೆಲ್ಲ ಹಾಕಿ ರೆಡಿ ಮಾಡಿ ಅವರ ಹೆಸರು ಮೇಲೆ ತಾಮ್ರದ ತಗಡಿನಲ್ಲಿ ಒಂದು ಯಂತ್ರವನ್ನು ಬರಿಬೇಕು. ಸೊ ಯಂತ್ರ ಬರೆಯೋದನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ಈಗಿನ್ನೂ ರೆಡಿ ಮಾಡ್ತಾ ಇದ್ದೀವಿ. ಸೊ ನೋಡ್ಕೊಳ್ಳಿ. ಮತ್ತು ನಮ್ಮ ಕ್ಲಾಸಿಗೆ ಬಂದಾಗ ಇವನ್ನೆಲ್ಲ ತೋರಿಸ್ತೀವಿ, ಯಾವ ರೀತಿ ತುಂಬೋದು ಇವನ್ನೆಲ್ಲ ಅದುವೇ ಹೇಳ್ಕೊಡ್ತೀವಿ. ಸೊ ಕಲಿಯೋಂಥವ್ರು ಕಲಿಬೋದು, ಇಲ್ಲ ನಮಗೆ ಕಲೀದಕ್ಕಾಗೋದಿಲ್ಲ, ನಮಗೆ ಬೇಕು ಇದನ್ನು ಮಾಡಿಕೊಡಿ ಅಂತಂದರೆ ಮುಂಚಿತವಾಗಿ ಹೇಳಿದ್ರೆ ಖಂಡಿತವಾಗಿಯೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ನಿಮಗೆ ಸಿಗುತ್ತೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.